ಹೇ ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಮಿನಿ ವ್ಲಾಗ್ ಆಗಿರೋದಿಲ್ಲ, ಇವತ್ತಿನ ವ್ಲಾಗ್ ಫುಲ್ ವ್ಲಾಗ್ ಆಗಿರುತ್ತೆ. ವಿಡಿಯೋ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಎಲ್ಲರೂ ವಿಡಿಯೋ ಕೊನೆ ತನಕ ನೋಡ್ರಿ. ಇವಾಗ ಮೊದಲನೇದಾಗಿ ನಮ್ಮ ಕಾಲೇಜಿಗೆ ಹೋಗೋಣ, ಯಾಕಂದ್ರೆ ಇವತ್ತು ನಮಗೆ ಸ್ಪೆಷಲ್ ಲ್ಯಾಬ್ ಇತ್ತು. ಅದಕ್ಕೆ ನೋಡ್ರಿ ನಾವು ಯಾವ ಥರ ಎಲ್ಲ ಕೆಲಸ ಮಾಡ್ತೀವಿ ನಮ್ಮ ಕ್ಲಾಸಲ್ಲಿ ಅಂತ. ಹಾಗೆ ನಮ್ಮ ಕ್ಲಾಸ್ ಎಲ್ಲ ಮುಗೀತು, ಅದಕ್ಕೆ ನಾವು ಮೂರು ಜನ ಅಂಗಡಿ ಕಡೆ ಹೋದ್ವಿ. ಹಾಗೆ ಇಲ್ಲಿ ಬಂದು ಚಿಪ್ಸ್ ಎಲ್ಲ ತಿನ್ಕೊಂಡು ನಾವು ಹೊರಟಿದ್ ನೇರು ಫೀಲ್ಡ್ ಕಡೆ. ಹಾಗೆ ನಾವು ಬಂದ್ವಿ ನೇರು ಫೀಲ್ಡ್ ಕಡೆ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಸತಿ ಜಾತ್ರೆಗಂತೂ ತುಂಬಾ ಆಟ ಆಡೋದು ಬಂದಿದೆ. ಅದೇನಂತ ನೀವೇ ನೋಡ್ರಿ, ವಿಡಿಯೋದಲ್ಲಿ ತೋರಿಸ್ತೀನಿ.
ನಾ ದಾರಿ ತಪ್ಪಿದೆ ನಿನ್ ಕಂಡು, ನಿನ್ ಹಿಂದೆ ಬಂದ ನೀ ಬೇಕೆಂದು, ರಾಜರಾಣಿಯ ಕಥೆಯೊಂದು ನೀ ಬಿಟ್ಟರ ಸ್ಪೀಡಲ್ಲಿ ಹೇಳುವೆ ಬಂದು.
ಸಿಮ್ ಹತ್ರನೂ ಒಂದು ಐಫೋನ್ ಇದೆ, ನಮ್ಮ ಹತ್ರನೇ ಇಲ್ಲ, ನಮ್ದು ಲೋಕಲ್ ಫೋನ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗೈಸ್, ಹಾಗೆ ನಮ್ಮ ಶಂಕರ ಇದ್ ನೋಡ್ಕೊಂಡು ಏನಂದ ಗೊತ್ತಾ, ನೀವೇ ಕೇಳ್ರಿ.
ಗಾಯ್ಸ್, ಇದ್ ನೋಡ್ರಿ ಗಾಯ್ಸ್, ಗಿರಿ ಗಿರಿ ತಿರುಗತ್ತೆ, ಗಿರಿ ಗಿರಿ ಬೀಳತ್ತಂತೆ.
ಹಾಗೆ ನೀವು ಇಲ್ಲಿ ನೋಡಿದ್ರೆ ಇಲ್ಲಿ ಫಿಶ್ ಟ್ಯಾಂಕ್ ಎಲ್ಲ ಇರುತ್ತೆ. ಹಾಗೆ ಪಕ್ಕದಲ್ಲಿ ನೋಡಿದ್ರೆ ಇಲ್ಲಿ ಬೈಕ್ ರೈಡಿಂಗ್ ಎಲ್ಲ ಇರುತ್ತೆ, ನೀವು ನೋಡ್ಬೋದು, ಸೈಕ್ ಆಗಿರುತ್ತೆ. ಹಾಗೆ ಸ್ಟಂಟ್ ಎಲ್ಲ ಇರುತ್ತೆ, ನೀವು ನೋಡ್ರಿ ತುಂಬಾ ಸಖತ್ತಾಗಿರುತ್ತೆ. ಮತ್ತೆ ಇಲ್ಲೊಬ್ಬ ಅಣ್ಣ ಇದ್ದ, ಅವನು ಎಕ್ಸ್ಪ್ಲೇನ್ ಮಾಡ್ತಿದ್ದ ಇಲ್ಲಿ ಯಾವ್ಯಾವ ಸ್ಟಂಟ್ ಮಾಡ್ತಾರೆ, ಇದು ಯಾರ್ದಾರ್ದು ಬೈಕ್ ಅಂತಾನು ಹೇಳ್ತಿದ್ದ. ಹಾಗೆ ಇದು ನೋಡ್ಕೊಂಡು ಹೊರಗೆ ಬಂದಾಗ ಶಶಾಂಕ ಈ ತರ ಅಂದ.
ಪಲ್ಸರ್ ಇದು, ಪಲ್ಸರ್ 120 ನೋಡ್ರಿ ಗಾಯ್ಸ್, ಬರ್ಲಿ.
ಇದೆಲ್ಲ ಲ್ಯಾಂಬರ್ಗಿನಿ ಉರ್ಸಿರಲ್ಲ.
ಇದು 100 ಕೋಟಿ ಬೀಳತ್ತಿದು. ನಿಮ್ಗೋಸ್ಕರ 1.5 ಲಕ್ಷ ಕೊಡ್ತೀವಿ.
ಈ ಸೈಲೆನ್ಸರ್ 80 ಕೋಟಿ ಇದು.
ಏನಂದೆ ಇನ್ನೊಂದ್ಸಲ ಹೇಳು.
ಸೈಲೆನ್ಸರ್ 80 ಕೋಟಿ ಇದು.
ಹಾಗೆ ನಾವು ಪ್ಲೇನ್ ನೋಡ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದು ನೋಡಿದ್ರೆ ಇಲ್ಲಿ ಒಂಥರ ಗುಹೆ ಥರ ಇತ್ತು, ಏನಂತ ಗೊತ್ತಾಗಿಲ್ಲ. ಅದಕ್ಕೆ ಅವನ ಹತ್ರ ಕೇಳಕ್ ಹೋದ್ರೆ ಅವನು ಹೇಳಿಲ್ಲ, ಸುಮ್ಮನೆ ವಾಪಸ್ ಹೋದ್ವಿ. ಹಾಗೆ ನನ್ನ ಮಕ್ಕಳು ರೋಡಲ್ಲಂತೂ ಸುಮ್ಮನೆ ಬರೋದೇ ಇಲ್ಲ, ಏನಾದರೂ ಮಾಡೇ ಮಾಡ್ತಾರೆ ನೋಡ್ರಿ.
ಏ ಹೋಗ, ಐಕಾನ್ ತಿನ್ನೋ ನೀವೇ.
ನಿಂದೆಲ್ಲ ಗಿಡ.
ಹಾಗೆ ನಾವು ಬಂದ್ವಿ ಈಶ್ವರನ ಹೂ ತೋಟದ ಹತ್ರ. ಅಲ್ಲೂ ನೋಡಿದ್ರೆ ಎಂಟ್ರಿನೇ ಕೊಟ್ಟಿಲ್ಲ, ಅದಕ್ಕೆ ನಾವು ಬಂದ್ವಿ ವಾಪಸ್. ಅಲ್ಲೂ ಬಿಡಲಿಲ್ಲ, ಅದಕ್ಕೆ ನಾವೆಂತ ಮಾಡೋದಂತ ಮನೆಗೆ ಹೋದ್ವಿ. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ಸ್ಟಾಗ್ರಾಮಲ್ಲಿ ನೋಡೋದಾದ್ರೆ ಫಾಲೋ ಮಾಡಿರಿ. ಟಾಟಾ, ಬಾಯ್.